ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ NEWS SPEED POST. ನಾನು ಸಂಗಮೇಶ್ ಟಿಕ್ಕಿ. ಕಳೆದೆರಡು ದಿನಗಳಿಂದ ಸಿಂದಗಿಯಲ್ಲಿ ಭೂಮಿಯ ಕಂಪನದ ಅನುಭವ ಆಗ್ತಾ ಇದೆ. ಈ ಅನುಭವದಿಂದ ಏನಾಗ್ತಿದೆ, ಜನರು ಕೂಡ ಒಂದು ಭಯಭೀತರಾಗ್ತಾ ಇದ್ದಾರೆ. ಇದು ಭೂಕಂಪನ ಅಥವಾ ಏನು ಅಂದ್ರೆ ಜನರು ಕೂಡ ಮಧ್ಯರಾತ್ರಿಯನ್ನು ಹೊರಗೆ ಬರ್ತಿದ್ದಾರೆ. ನಿನ್ನೆ ಓಂ ನಗರ ಆಗಿರ್ಬೋದು, ಆ ಕಡೆ ಗೋಲಿಬಾರ್ ಮಡ್ಡಿಯಲ್ಲಿ ಆಗಿರ್ಬೋದು, ಕೆಲವೊಂದ್ ಕಡೆ ಆಗಿರ್ಬೋದು, ಅಲ್ಲೆಲ್ಲ ಜನರು ರಾತ್ರೋರಾತ್ರಿ ಅಂದ್ರೆ ರಾತ್ರಿ ಸಮಯದಲ್ಲಿ ಆದಂತ ಕಂಪನದಿಂದ ರಾತ್ರಿಯಿಂದ ಬೆಳಗ್ಗಿನವರೆಗೂ ಅವರು ಯಾರು ತಮ್ಮ ಮನೆಯಲ್ಲಿ ವಾಸ ಮಾಡ್ತಾ ಇಲ್ಲ, ಎಲ್ಲರೂ ಬೀದಿಯಲ್ಲಿ ಬಂದಿದ್ರು, ಭಯಭೀತ ಆಗ್ತದೆ. ಇವತ್ತು ಕೂಡ ಈ ಬಂದಾಳ ರಸ್ತೆಯಲ್ಲಿ ಕೂಡ ಒಂದಿಷ್ಟು ಭೂಮಿಯ ಕಂಪನದ ಸದ್ದನ್ನ ಕೇಳಿಸಿದ್ರು. ಸುಮಾರು 7-8 ಬಾರಿ ಕಂಪನ ಆಗ್ತಾ ಇದೆ ಅಂತ ಸದ್ದನ್ನ ಕೇಳಿಸಿದ್ದಾರೆ. ನಮ್ ಜೊತೆ ಒಂದಿಷ್ಟು ಸ್ಥಳೀಯ ನಿವಾಸಿಗಳಿದ್ದಾರೆ. ಅವರು ಆ ಕಂಪನ ಹೆಂಗ್ ಕೇಳಿಸಿದ್ರು ಮತ್ತೆ ಅವ್ರ ಪ್ರತಿಕ್ರಿಯೆ ಏನೆಂಬುದನ್ನ ನಾನು ಅವರನ್ನ ಮಾತಾಡ್ಸಕ್ಕೆ ಹೋಗ್ತೇನೆ. ಸರ್ ನಮಸ್ಕಾರ ಸರ್. ಎಷ್ಟು ಬಾರಿ ಆಗಿದೆ ಸರ್ ಇಲ್ಲಿ ಕಂಪನ?
ನಿನ್ನೆ ರಾತ್ರಿ ಒಂದಕ್ಕೆ 3 ಸಲ ಆಗ್ಯದ್ರಿ, ಮತ್ತೆ 5:30 ಸುಮಾರು ಅಲ್ಲೊಂದು 4 ಸಲ ಆಗ್ಯದ್ರಿ.
ಹಾ ರೀ.
ಇವತ್ತು ಈಗ ಮತ್ತೆ 7:30 ಸುಮಾರು 5-6 ಬ್ಲಾಸ್ಟ್ ಆಗೋದು ಟೈಪ್
5-6 ಸಲ.
ಹಾ
ಪೂರಾ ಬಿಲ್ಡಿಂಗ್ ಏನಪ್ಪಾ ಅಂತಂದ್ರೆ ಗದ್ದರಿಸುವಂತ ಲೆವೆಲ್, ಅಳೆಗಾಡುವಂತ ಲೆವೆಲ್ಗೆ ಆಗತ್ತೆ.
ಹಾ. ಮತ್ತೆ ಏನಾದ್ರು ಮನೆಗೆ ಏನಾದ್ರು ಶೇಕ್ ಆಗಿದೆಯಾ?
ಏನು ಅದೇ ಶೇಕ್ ಒಳಗೆ ಕೂತಾಗ ಸ್ವಲ್ಪ ಶೇಕ್ ಆದಂಗ ಆಗುತ್ತೆ. ಆ ಶೇಕಕ್ಕೆ ಮತ್ತೆ ಭಯ ಆಗಿ ಹೊರಗೆ ಬರ್ತದೆ ರೀ. ಮತ್ತೇನಿಲ್ಲ.
ಸರ್, ಭೂಕಂಪನ ತಮ್ಮ ಅನುಭವಕ್ಕೆ ಬಂದಿದೆ?
ಭೂಕಂಪ ನಮ್ಮ ಎಲ್ಲರೂ ಭಯ ಬೀಸ ಆಗಿರ್ರಿ ಎಲ್ಲರೂ ಭಯದಿಂದ ನಾವು ಎಲ್ಲರೂ ಆ ಮನೆಯಿಂದ ಹೊರಗೆ ಬಂದೀವ್ರಿ ಎಲ್ಲರೂ. ಹಿಂಗ ಅದರಿಂದ ಭಯ ಆಗಿ ನಮ್ಗೆ ಭಯದ ಆತಂಕದಲ್ಲೇ ಇದ್ದೀವ್ರಿ ಒಟ್ಟು.
ಅದು ಸದ್ದು ಮಾಡಿದ್ರೆ ಯಾವ ತರ ಇತ್ತು ಸರ್ ಸದ್ದು?
ಏನ ಖಾರ ಕುಟ್ತಾರ, ಖಾರ ಕುಟ್ಟೋದ್ರಿಂದ ಜಾಸ್ತಿನೇ ಐತ್ರಿ. ಹ್ಞೂ, ಅಷ್ಟು ಭಯ ಐತ್ರಿ.
ಓಕೆ,
ಭಯಾನಕ ಭಯಾನಕ ಒಟ್ರಿ.
ಇಲ್ಲಿ ಒಂದಿಷ್ಟು ಜನ ಸಾರ್ವಜನಿಕರಿದ್ದಾರೆ, ಮಹಿಳೆಯರು ಇದ್ದಾರೆ, ಅವರನ್ನ ನಾನು ಕೇಳ್ತೀನಿ. ಮೇಡಮ್ ನಮಸ್ಕಾರ ಮೇಡಮ್. ತಮಗೆ ಯಾವ ರೀತಿ ಅನುಭವ ಆಗಿದೆ ಮೇಡಮ್ ಇದು?
ಈಗ ನಮ್ಗೆ ಜಸ್ಟ್ ಒಂದ್ 5-6 ಸತಿ ಐತ್ರಿ. ದಣ್ಣ ಸಪ್ಪ ಆದಂಗ ಆಗ್ಬಿಡ್ತ್ರಿ, ನೆಲ ಅದ್ರತ್ರಿ, ಗ್ಲಾಸ್ಗಳೆಲ್ಲ ಸ್ವಲ್ಪ ಸೌಂಡ್ ಅದ್ರಿ.
ಹಾ, ಆದ್ರೆ ಮನೇಲಿ ಜೋಡಿಸಿದಂತ ಗ್ಲಾಸ್ಗಳು ಸಹ ಅಲ್ಲಾಡಿದವ.
ಸೌಂಡ್ ಐತ್ರಿ ಸರ್. ಈಗ ತಾನೇ ಈಗ ಒಂದ್ 5-6 ದಿನ 5-6 ಸತಿ ಆಯ್ತು ನೋಡ್ರಿ. ಈಗ ನಾವ್ ಅದ್ ಸೌಂಡ್ ಕೇಳಿನ ಹೊರಗ್ ಬಂದೀವ್ರಿ ಎಲ್ಲರೂ.
ಮೇಡಮ್, ನಿಮಗೆ ತಮಗೆ ಭೂಕಂಪನದ ಅನುಭವ ಆಗಿದೆ?
ಹಾ, ಆಗೈತ್ರಿ ಸರ್. ನಮಗೂ ಸೌಂಡ್ ರಾತ್ರಿನೂ ಕೇಳೈತ್ರಿ, ಇವತ್ ಬೆಳಗ್ಗೆನು ಕೇಳೈತ್ರಿ, ಈಗ ಆಗುವಾಗ ಕೇಳೈತ್ರಿ.
ನಮ್ಮ ಹೆಸರು ಖಾದರ್ ಸರ್.
ಯಾವ ರೀತಿ ಸೌಂಡ್ ಬಂತು ಸರ್?
ಎಕ್ದಮ್ ಬ್ಲಾಸ್ಟ್ ಆದಂಗೆ ಡುಮ್ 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 ಅಂತ ಆವಾಜ್ ಬರ್ತಾರೆ.
ಹಾ
ಗಡಕ್ ಒಳಗ್ ಗಡಕ್ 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 ಈ ನಮ್ನೆ ಆವಾಜ್ ಬರ್ತಾರೆ. ಒಳಗ ಬಂದು ಎಕ್ದಮ್ ಗಪ್ಪ ಬರ್ತಾರೆ.
ಹಾ ಹಾ
10 ಮಿನಿಟಿಗೆ 15 ಮಿನಿಟಿಗೆ ಈಗ ನಮ್ನೆ ಆಗ್ತಾರೆ.
ಹಾ ಹಾ.
ಹಾಂ, ಏನ್ರಿ ಹೊರಗೆ ಕಡಲ್.
ನೀವ್ ಏನ್ ಮಾಡ್ತಿದ್ರ ಆ ಸಮಯದಲ್ಲಿ?
ನಾವಿಲ್ಲಿ ಹೊರಗೆ ಓಡಾಡಿದ್ರಿ, ಮನ್ಯಾಗ ಹೊರಗೆ ಓಡಿ ಬಂದೀವಿ ನಾವು. ಅಂಜಿ ಒಂದು ಮನ್ಯಾಗ ಕೂತು ನಿಮ್ಗೆ ಏನು ಬಾಣಿಗಿನಿ ಬೀಳ್ತಂತ ಹೊರಗೆ ಓಡಿ ಬಂದೀವಿ ನಾವು. 2,000
ಮನೇಲಿ ಏನಾದ್ರು ಸಾಮಾನ್ಯಗಳು ಚಲಪಲಿ ಆಗಿದೆ?
ಬಿದ್ದಾವ್ರಿ ಬಾಂಡೆಗಳು ಬಿದ್ದಾವ್ರಿ ಗಡಗಡ ರಾತ್ರಿ ನಿನ್ನೆ.
ಹೌದ್ರಾ?
ಹಾಂ, ಇವತ್ತೇನು ಬಿದ್ದಿಲ್ರಿ, ನಿನ್ನೆ ರಾತ್ರಿ ಬಿದ್ದಾವ್ರಿ ಬಾಂಡೆ. ಹಾಂ.
ಬರೀ ಇಲ್ಲಿ ಏನೊಬ್ರು ಇದಾರೆ, ಅಜ್ಜಿಯರು ಇದಾರ, ಅವ್ರನ್ನ ಮಾತಾಡ್ತೀನಿ.
ಅಜ್ಜೇರಿ, ಹೆಂಗ್ ಬಂತ್ರಿ ಸೌಂಡ್, ಹೆಂಗ್ ಬಂತ್ರಿ?
ಅದು ಗುಮ್ಮಕ್ಕ ಗುಮ್ಮಕ್ಕ ಅನ್ನಂಗ್ ಬರ್ತದ ನೋಡ್ರಿ.
ಹಾ ರೀ, ನೀವ್ ಎಲ್ಲಿದ್ರಿ ಆ ಸಮಯದಾಗ?
ನಾವ್ ಅಲ್ಲಿ ಮನೆ ಕೂತಿದ್ದೀನ್ರಿ.
ಹಾ ರೀ.
ಒಮ್ಮೆ ಕಾಲ್ ತಾವ್ ಜುಮ್ ಅಂದಾಗ ಹೊರಗೆ ಓಡಿ ಬಂದೀವ್ರಿ.
ಹೌದ್ರಿ, ಮತ್ತೇನ್ರಿ ಸಾಮಾನ್ಯ ಬಾಂಡೆ ಗಿಂಡೆ ಸಾಮಾನ್ಯ ಏನಾರು ಬಿದ್ದವ್ರಿ?
ಮ್ಯಾಗಿನ ಗ್ಲಾಸ್ ಬಿದ್ದಾವ್ರಿ, ಸೆರಗಿ ಬಿದ್ದಾವ್ರಿ.
ಹಾ ರೀ.
ಹಾ.
ಮತ್ತೇನ್ರಿ ಭೂಮಿ ಅಲ್ಲಾಡ್ದಂಗೆ ಏನಾದ್ರು?
ಭೂಮಿ ಏನ್ ಅಲ್ಲಾಡಂಗಿಲ್ರಿ, ಬರೇ ಗುಮ್ಮಕ್ಕ ಗುಮ್ಮಕ್ಕ ಗುಮ್ಮಕ್ ಹತ್ತದ್ರಿ.
ಹಾ ರೀ. ಹೌದ್ರಿ.
ಹಾ.
ಸರಿ, ಇನ್ನೊಂದಿಷ್ಟು ಬಾ ಪುಟ್ಟ. ಇಲ್ಲ ಬಾ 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 ಪುಟ್ಟ, ಏನೇನು ಬೇಡ ಬಾ. ಹಾ ಪುಟ್ಟ, ನಿನ್ನ ಹೆಸರು?
ಐಶ್ವರ್ಯ ಅಂತ.
ಭೂಮಿಯಿಂದ ಯಾವ ರೀತಿ ಶಬ್ದ ಬಂತಮ್ಮ?
ಡುಮುಕ್ ಡುಮುಕ್ ಅಂತ ಬಂತು.
ಆ ಸಮಯದಲ್ಲಿ ನೀ ಏನ್ ಮಾಡ್ತಿದ್ದೆ?
ಮನೇಲಿ ಬರ್ಕೊಂಡ್ ಕೂತಿದ್ದೆ ರೀ.
ಹಾ.
ಬರ್ಕೊಂಡ್ ದನ ದನ ಹೊರ ಬಂದೆ ರೀ.
ಹಾ. ಏನಾದ್ರು ಗೋಡೆ ಗಿಡ ಅಲ್ಲಾಡಿದ್ದು ಮತ್ತೆ ಏನಾದ್ರು ಸಾಮಾನ್ಯ ಬಿದ್ದಿದ್ದು ಏನಾದ್ರು ಅನುಭವ ಆಯ್ತಾ?
ಹಾ ರೀ, ಕೌದಿ ಅದ ಅಳ್ಳಾಡ್ತಾ ಬಿದ್ದು ರೀ.
ಹೌದಾ?
ಹಾ ರೀ.
ಶಬ್ದ ಯಾವ ರೀತಿ ಇತ್ತು?
ದಮ್ ದನ್ ದನ್ ಇತ್ರಿ.
ಹಾ.
ಬಂದ್ಕೆ ಹೊರ ಬಂದೆ ನೋಡಿ.
ನೀವು ಹೊರಗೆ ಬಂದಿದ್ರಾ?
ಹಾ ರೀ.
ಸರ್ ಭೂಮಿ ಕಂಪನ ಆಗಿದ್ದು ನಿಮ್ಗೆ ಅನುಭವ ಬಂತ?
ನಮಸ್ಕಾರ ರೀ. ಹೌದ್ರಿ, ನಿನ್ನೆ ಒಂದು 5ರಿಂದ 6 ಸರಿ ಆಗ್ಯದ ರಾತ್ರಿ.
ಹಾ. ಯಾವ ರೀತಿ ಶಬ್ದ ಆಯ್ತಾ?
ಏನು ಒಂಥರ ಬ್ಲಾಸ್ಟ್ ಮಾಡ್ತೀವಲ್ಲ, ಬಾವಿ ಬ್ಲಾಸ್ಟ್ ಮಾಡ್ತೀವಲ್ಲ, ಆ ಥರ ಬ್ಲಾಸ್ಟ್ ಮಾಡಿದಾಗ ಹೆಂಗೆ ಸೌಂಡ್ ಬರ್ತೋ ಹಂಗೆ ಸೌಂಡ್ ಬಂದು.
ಮನೆಗಿನ ಏನಾದ್ರು ಅಲ್ಲಾಡಿದ್ದು, ಸಾಮಾನ್ಯಗಳು ಚಲಾಪಿಲಿ ಬಿದ್ದಿದ್ದ ಅನುಭವ ಆಯ್ತಾ?
ಇಲ್ಲ, ಆ ಥರ ಏನು ಚಲ್ಲಪಿಲ್ಲ ಆಗಿಲ್ರಿ. ಮನಿ ಅಳಗಾಡಿದ ಜರ ಸೌಂಡ್ ಬಂದಂಗೆ ಬಂತು, ನಾವೆಲ್ಲ ಕೆಳಗೆ ಇಳಿದು ಬಂದೀವಿ ಅಷ್ಟೇ. ಕೆಳಗೆ ಇಳಿದು ಬಂದೀವಿ ಇಮಿಡಿಯೇಟ್ ಆಗಿ ಮಕ್ಕಳು ತೊಗೊಂಡು.
ಮತ್ತೆ ಯಾವ ರೀತಿ ಆಗಿದೆ ಅಂದ್ರೆ ಎಷ್ಟು ಸಲ ಆಗಿದೆ ಸರ್?
ರಾತ್ರಿ ಒಂದು 5ರಿಂದ 6 ಸರಿ ಆಗ್ಯದ ನೋಡ್ರಿ ನಿನ್ನೆ ರಾತ್ರಿ ಫುಲ್. 5ರ ತಕ ಒಂದು 10 ಗಂಟೆ ಹಿಡ್ಕೊಂಡು 5ರ ತಕ ಒಂದು 5-6 ಸಾರಿ ಮೇಜರ್ ಆಗಿ ಆಗಿದ್ದು. ಹಂಗೆ ಲೈಟಾಗಿ ಆಗಿದ್ದು ಒಂದು ಎಲ್ಲ ಸೇರಿ ಹಿಡಿದ್ರೆ ಒಂದು 10-12 ಸರಿ ಆಗ್ಯದ. ಮೇಜರ್ ಆಗಿದ್ದು 5 ಸಲ ಜೋರಾಗಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ
ಭೂಕಂಪ ಆಯ್ತಾ ಸರ್?
ಸರ್. ಹಾಗೆ ಸರ್, ನಿನ್ನೆ ಒಂದು 2-3 ಸಲ ಅನುಭವ ಆಗ್ಯದ. ರಾತ್ರಿಗೆ 10 ಗಂಟೆಗೊಮ್ಮೆ ಆಗಿತ್ತು, ಮತ್ತೆ 2 ಗಂಟೆ ರಾತ್ರಿ 2 ಗಂಟೆ ಮೇಲೆ ಒಂದು 3-4 ಸಲ ಆಗ್ಯದ.
ಯಾವ ರೀತಿ ಸೌಂಡ್ ಬಂತ?
ಏನ್ ಸ್ವಲ್ಪ ಒಂಥರ ಬಾಯಲ್ಲಿ ಯಾವ ತರ ಕಲ್ಲು ಬ್ಲಾಸ್ಟ್ ಆಗುತ್ತಲ್ಲ ಆ ತರ ಒಂದು ಸೌಂಡ್ ಬಂತು ಸರ್.
ಮೀಟರ್ ಅಪ್ ಆಯ್ತಾ?
ಮೀಟರ್ ಆಫ್ ಆಗ್ಲೇಬೇಕಲ್ಲ ಸರ್, ಭಯ.
ಆಯ್ತಾ?
ಸೌಂಡ್ ನೋಡ್ರಿ ಸರ್, JCB ರೀ, ಗಡಗಡ ಅಂತಿತ್ತಲ್ರಿ.
ಹಾ.
194 ಒಳಗೆ ಆಗಿತ್ರಿ ಹಿಂಗೆ.
ಹಾ.
ಇಲ್ಲಿ 194 ಒಳಗ JCB ಆವಾಜ್ ಇತ್ರಿ. ಈ ಸದ ಏನ್ರಿ ನಿನ್ನೆ ಆಗಿದ್ರಿ ಸ್ವಲ್ಪ ಜುಳುಕ್ ಐತ್ರಿ, ಅದ್ರ ಮೊದಲ್ ಹಂಗಿಲ್ರಿ.
ಓಂ ಶಾಂತಿ ಆಗಿರ್ಬೋದು, ಸೋಂಪುರ ರಸ್ತೆ ಆಗಿರ್ಬೋದು ಮತ್ತು ಬಂದಾಳ ರಸ್ತೆ ಆಗಿರ್ಬೋದು, ಇಲ್ಲಿ ಅನೇಕರು ಕೂಡ ಇಲ್ಲಿ ಭಯಭೀತರಾಗ್ತಿದ್ರು. ಈ ಸೌಂಡ್ ಏನು, ಯಾಕೆ ಬರುತ್ತೆ, ಯಾವ ಕಾರಣಕ್ಕೋಸ್ಕರ ಇದು ಭೂಮಿಯ ಕಂಪನ ಆಗ್ತಾ ಇದೆ ಅಂತ ಅನ್ನೋದು ಜಿಲ್ಲಾಡಳಿತ ಕೂಡ ಅಧ್ಯಯನ ಮಾಡಬೇಕಾಗಿದೆ. ಸೊ ಅಂದ್ರೆ ಏನಾಗ್ತಂದ್ರೆ ಇಲ್ಲಿ ಕಳೆದ 2 ದಿನಗಳಿಂದ ಸಾರ್ವಜನಿಕರು ಕೂಡ ರಾತ್ರಿಯಿಂದ ಮನೆಯಿಂದ ಹೊರಗಡೆ ಬಂದು ಬೀದಿಯಲ್ಲಿ ಕೂಡ ಅವರು ಕಾಲ ಕಳೆದಿದ್ದಾರೆ. ನಿನ್ನೆ ಇಡೀ ರಾತ್ರಿ ಕೂಡ ಅಲ್ಲಿ ಓಂ ನಗರ ಆಗಿರ್ಬೋದು, ಸೋಂಪುರ ಆಗಿರ್ಬೋದು, ಅಲ್ಲೂ ಜನರು ಕೂಡ ಯಾರು ತಮ್ಮ ಮನೆಯಲ್ಲಿ ವಾಸ ಮಾಡ್ತಾ ಇಲ್ಲ. ಅಲ್ಲಿ ಎಲ್ಲರೂ ಬೀದಿಯಿಂದ ಹೊರಗೆ ಬಂದು ಅವರು ತಮ್ಮ ಬೀದಿಯಲ್ಲಿ ಅವರು ದಿನ ರಾತ್ರಿಯನ್ನ ಕಳೆದಿದ್ದಾರೆ. ಈ ಸೊ ಹೀಗಾಗಿ ಜಿಲ್ಲಾಡಳಿತ ಇದು ಯಾಕಾಗುತ್ತೆ, ಹೇಗಾಗುತ್ತೆ, ಭೂಮಿಯ ಕಂಪನ ಇದು ಅಪಾಯಕಾರಿನ ಅಥವಾ ಬೇರೆ ಯಾವ್ದಾದ್ರು ಒಂದು ಕಾರಣ ಆಗುತ್ತಾ ಎಂಬುದನ್ನ ಅದನ್ನ ತನಿಖೆ ಮಾಡಬೇಕು. ನೀವು ನೋಡ್ತಾ ಇದ್ರೆ NEWS SPEED POST, ನಾನು ಸಂಗಮೇಶ್ ಟಿಕ್ಕಿ. ನಮಸ್ಕಾರ.